ನಾನು ಮತ್ತು ನನ್ನ ತಂಡದ ಸಹ ಕಲಾವಿದರಾಗಿರ್ತಕ್ಕಂಥ ನರಸಿಂಹ ಜೋಶಿ ಮತ್ತು ಬಸವರಾಜ್ ಮನಿ ಸೇರಿ ಅಕ್ಟೋಬರ್ 4ನೇ ತಾರೀಕು ಶುಕ್ರವಾರ ಸಂಜೆ 7 ಗಂಟೆಗೆ ನಿಮ್ಮನ್ನೆಲ್ಲ ನಗಿಸೋದಕ್ಕೆ ಒಂದು ಹಾಸ್ಯ ಸಂಜೆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀವಿ. ಬುಕ್ ಮೈ ಶೋ ಆ್ಯಪ್, ಅದರಲ್ಲಿ ನೀವು ಟಿಕೆಟ್ ಬುಕ್ ಮಾಡ್ಬೋದು. ನಮಸ್ಕಾರ.
ನಾನು ಇವತ್ತಿಗೂ ತುಂಬ ಇಷ್ಟಪಡೋ ರಾಜ್ಕುಮಾರ್ ಸಿನಿಮಾ ಅಂದರೆ ಶ್ರೀನಿವಾಸ ಕಲ್ಯಾಣದ ಪವಡಿಸೋ ಪರಮಾತ್ಮ. ಎಷ್ಟು ಚೆನ್ನಾಗಿದೆ ರೀ ಹಾಡು, ಪವಡಿಸೋ ಪರಮಾತ್ಮ ಶ್ರೀ ವೆಂಕಟೇಶ. ಒಂದೊಂದು ಕನ್ನಡದಲ್ಲಿ ಹಾಡು. ಈಗಿನ ಹಾಡುಗಳು ಏನು ರೀ ಅಮ್ಮ, ಡೈರೆಕ್ಟ್ ಕಿಕ್ ಕೊಡಲ್ಲ ಈಗಿನ ಹಾಡು, ಕಿಕ್ಕಿರ್ಬೇಕಮ್ಮ ಅಂತಾರೆ. ಎಂತೆಂಥ ಹಾಡ್ರಿ. ಲವ್ ಸಾಂಗ್ ಹೇಗಿತ್ತು, ಬರೆದೆ ನೀನು ನಿನ್ನ, ನನ್ನ ಕಂಠ ಸರಿಯಿಲ್ಲ ಆದರೂ ಸಹಿಸ್ಕೊಳ್ಳಿ, ಟಿಕೆಟ್ ಕೊಟ್ಟು ಬಂದಿರಿ ಕ್ಷಮಿಸಿ. ಬರೆದೆ ನೀನು ನಿನ್ನ ಹೆಸರ ನನ್ನ ಬಾಳ ಪುಟದಲ್ಲಿ, ಬಂದು ನಿಂತೆ ಹೇಗೋ ಏನೋ ನನ್ನ ಮನದ ಗುಡಿಯಲಿ, ಬರೆದೆ ನೀ. ಎಂಥ ಸುಂದರವಾದ ಹಾಡ್ರಿ. ಇದಕ್ಕಿಂತ ದೊಡ್ಡ ಲವ್ ಸಾಂಗನ್ನು ನಾನು ಯಾವತ್ತೂ ಇಷ್ಟಪಟ್ಟಿಲ್ಲ. ಅದ್ಭುತ ಹಾಡು, ಹೌದಾ? ಇವತ್ತಿನ ಲವ್ ಕರೆಯೋದು ಹೆಂಗೆ? ಡೈರೆಕ್ಟ್ ಇವಾಗ ತಗಲಕ್ಕಂಡೆ ನಾನು, ತಗಲಾಕಂಡೆ ನಾನು, ಚೋರಿ ಚಿಕ್ಕಣ್ಣನ ಕೈಲಿ ತಗಲಾಕಂಡೆ. ಹಾಂ, ಅಮ್ಮ ಅಮ್ಮ ಡಿಮ್ ಡಿಮ್ ಡಿಗಾ ಡಿಗಾ ಅಂತ ಯಾವುದೋ ಹಾಡುಗಳು. ಬರೀ ಮ್ಯೂಸಿಕ್ ಶಬ್ದನೇ ಆಗಲಿ, ಸಾಹಿತ್ಯಕ್ಕೆ ಬೆಲೆನೇ ಇಲ್ಲ. ನಾ ಮೆಚ್ಚಿದ ಹುಡುಗನಿಗೆ ಕಾಣಿಕೆ ತಂದಿರುವೆ, ನೀ ಪತ್ರದಿ ಬರೆದ ಪದಗಳನ್ನು. ಅದು ತುಂಬಿಸಿನೋ ಚುಂಬಿಸಿನೋ? ಚುಂಬಿಸಿ ಅಲ್ವಾ? ಎಸ್ ನೋಡಿ, ಪತ್ರದಿ ಬರೆದ ಪದಗಳನ್ನು ಚುಂಬಿಸಿ ಕಳಿಸಿರುವೆ ನಾ. ನೆಕ್ಸ್ಟ್ ತುಂಬಿಸಿ ಅಂತ ಇವತ್ತಿನವರೆಗೂ ಕನ್ಫ್ಯೂಸ್ ಅದು. ಹಾಂ, ಇವಾಗ ಹಂಗೆ ಬರೀತಾರೆ, ನಿನ್ನ ಪದಗಳಿಗೆ ಚುಂಬಿಸಿದ್ದೆ ನಾನು ಅಂದರೆ ನೀನು ಎಷ್ಟು ಪ್ರೀತಿಸಬೇಡ, ನೀನು ನಿನ್ನ ಕೈಯಿಂದ ಬಂದಿದೆ ಅಂತ. ಇಂಥ ಹೃದಯವಂತ ಪ್ರೇಮಿಗಳು ಯಾರಿದ್ದಾರೆ ಈಗ? ಹಾಂ, ವಿಚಿತ್ರ ಕಾಲಮಾನ ಬದಲಾಗೋಗಿದೆ. ಸಿನಿಮಾಗಳು ನೋಡಿ ನೋಡಿ ನಾವು ಯಾವ ಥರ ಆಗಿದ್ದೀವಿ. ಇನ್ನೂ ಇದಕ್ಕಿಂತ ಅದ್ಭುತ ಅಂತ ಆಕಾಶವೇ ಬೀಳಲಿ ಮೇಲೆ. ಹಾಂ, ಹೆದರಿಕೆಯ ನೋಟವೇಕೆ ಒಡನಾಡಿ ನಾನಿರುವೆ, ಹೊಸ ಬಾಳಿನ ಹಾದಿಯಲ್ಲಿ ಜತೆಗೂಡಿನ ಬರುವೆ. ಇವೆಲ್ಲಕ್ಕಿಂತ ಕೊನೆ ಹಾಡು ತಂದೆ ತಾಯಿ ಒಪ್ಪಿರಲ್ಲ ಅವ್ರ ಮದುವೆಗೆ, ಪ್ರಕೃತಿಯನ್ನು ಸಾಕ್ಷಿಯಾಗಿ ಇಟ್ಟುಕೊಂಡು ಮದುವೆ ಆಗ್ತಾರ, ಹೌದಾ? ಯಾವುದು? ಹಸೆ ಮಣೆಯು ನಮಗೆ ಇಂದು ನಾವು ನಿಂತ ತಾಣವು. ನಮ್ಗೆ ಯಾರು ಹಸೆ ಮಣೆ ಹಾಕಬೇಕು? ನಾವು ನಿಂತ ತಾಣನೇ ಹಸೆ ಮಣೆ. ತೂಗಾಡುವ ಹಸಿರೆಲೆಯೇ ಶುಭ ಕೋರುವ ತೋರಣವು, ಹಕ್ಕಿಗಳ ಚಿಲಿಪಿಲಿಗಾನ ಮಂಗಳಕರನಾದವು, ಈ ನದಿಯ ಕಲರವವೇ ಏನು? ಹಾಂ, ಹೋ ಸಪ್ತಪದಿ ಈ ನಡೆಯಾಯಿತು, ಸಂಜೆ ರಂಗು ಆರತಿಯಾಯಿತು, ಇಂದೀಗ ಎರಡು ಜೀವ ಬೆರೆತು ಸ್ವರ್ಗವಾಯಿತು.
ನೋಡಿ, ಈ ಹಾಡಿನಲ್ಲಿ ಫಸ್ಟ್ ನೈಟ್ ಕೂಡ ಬಂತು, ಹೌದಾ? ಗೊತ್ತಾಯ್ತಾ ಯಾರಿಗಾದರೂ? ಅಯ್ಯೋ, ಇಷ್ಟು ಕಷ್ಟವಾಗಿ ಹೇಳಿದ್ರೆ ಅರ್ಥ ಆಗಲ್ಲ ಸರ್. ಅದಕ್ಕೆ ಈಗಿನವ್ರು ಬಂದರು, ರಾತ್ರಿ ಆಯಿತು ಮಲಗೋಣ ಇಂದು ನಮ್ಮ ಶೋಭನ. ಮಕ್ಕಳು ಕೇಳಿದ್ರೆ ಏನು ಹೇಳ್ತೀರ? ಹಾಂ, ಯಾವುದೋ ಒಂದು ಪಿಕ್ಚರಲ್ಲಿ ಪುನೀತ್ ರಾಜ್ಕುಮಾರ್ ಚಿಕ್ಕವರಿದಾಗ, ಹೇ ನೀನು ಫಸ್ಟ್ ನೈಟ್ ಅಂದ್ರೆ ಏನು ಗೊತ್ತನೋ, ಜೋಡಿ ಬಂದು ಕೇಳಿದಾಗ, ಅದೇನು ಸರ್ ಬರ್ತಾರೆ, ರೂಮ್ ತಗೋತಾರೆ, ಪಟಕ್ಕಂತ ಬಾಗಲಾಕತ್ತಾರೆ. ಹೌದಾ? ಈಗಿನ ಚಿಕ್ಕ ಮಕ್ಕಳು ಎಲ್ಲ ಡೈರೆಕ್ಟು. ಆ ಕಾಲ ಹೇಗಿತ್ತು ಸರ್? ಎಲ್ಲ ಹಳೆ ಸಿನಿಮಾಗಳು, ನಾನು ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾಗಳು ತುಂಬ ಇಷ್ಟಪಡ್ತೀನಿ. ರಾಜ್ಕುಮಾರ್ ನನ್ನ ಮೆಚ್ಚಿನ ನಟ. ನಮ್ಮ ಮನೆಯಲ್ಲಿ 3 ಜನರಿಗೆ ನಿತ್ಯ ಪೂಜೆ ಸಲ್ಲಿಸ್ತೀನಿ. ಫೋಟೋಗಳು ಹಾಕಿದ್ದೀನಿ, ನಮ್ಮ ಮನೆ ಮೇಲೆ ಮ್ಯೂಸಿಯಂ ಮಾಡಿದ್ದೀನಿ. ಆ ಮ್ಯೂಸಿಯಂನಲ್ಲಿ ಮೊದಲನೇದು ನನಗೆ ಜನ್ಮ ಕೊಟ್ಟ ತಂದೆ, ಎರಡನೇದು ನನಗೆ ಈ ವಿದ್ಯೆಯ ಮೂಲಕ ಅನ್ನವನ್ನು ಉದ್ಯೋಗವನ್ನು ಕೊಟ್ಟಂಥ ಬೀಚಿ, ಮೂರನೇದು ರಾಜ್ಕುಮಾರ್ ಸ್ಫೂರ್ತಿದಾತ. ನಾನು ರಾಜ್ಕುಮಾರ್ ಒಂದೊಂದು ಸಿನಿಮಾಗಳನ್ನು ಕನಿಷ್ಠ ಅಂದರೆ 10ರಿಂದ 15 ಬಾರಿ ನೋಡಿದ್ದೀನಿ. ಬಂಗಾರದ ಮನುಷ್ಯ ಡೈಲಾಗು ಟೈಟ್ಲ್ ತೋರಿಸೋದ್ರಿಂದ ಶುಭಂವರೆಗೂ ಹೇಳ್ತೀನಿ, ಕಂಠಪಾಠ. ಸಾಕ್ಷಾತ್ಕಾರ, ಎಂಥ ಸಿನಿಮಾ ರೀ ಸಾಕ್ಷಾತ್ಕಾರ, ಒಲವೇ ಜೀವನ ಸಾಕ್ಷಾತ್ಕಾರ. ಆ ಪ್ರೇಮಿಗಾಗಿ ಕಾಯೋದು, ಅವನು ಜೈಲಿಗೆ ಹೋಗಿರ್ತಾರೆ, ನಾಯಕ ಬರೋವರೆಗೂ ಕಾಯ್ತಾಳೆ, ಅವನ ತೊಡೆ ಮೇಲೆ ಪ್ರಾಣ ಬಿಡ್ತಾಳೆ, ಎಂತೆಂಥ ಈಗ ಇಲ್ವೇ ಇಲ್ಲ. ಅಮ್ಮ ಅಮ್ಮ ಅಮ್ಮ, ಈಗಿನ ಸಿನಿಮಾ ನೋಡಿದ್ರೆ ಭಾಳ ಖೇದ ಆಗ್ತದೆ. ಅದಕ್ಕೆ ದಯವಿಟ್ಟು ಸಾಹಿತ್ಯದ ಕಡೆ ಹೋಗಿ, ಸಿನಿಮಾನೂ ನೋಡಿ, ಬೇಡ ಅನ್ನಲ್ಲ, ಇದೆಲ್ಲ ಸಿನಿಮಾ ನೋಡೋ ಸಂಖ್ಯೆನೇ ಜಾಸ್ತಿ. ಆದರೆ ಒಳ್ಳೆಯ ಸಿನಿಮಾಗಳನ್ನ ನೋಡ್ತೀವಿ ನಾವು ಅನ್ನೋದನ್ನು ನಿರ್ಮಾಪಕ ನಿರ್ದೇಶಕರಿಗೆ ನಾವು ಹೇಳಬೇಕಾಗಿದೆ, ತೋರಿಸ್ಬೇಕಾಗಿದೆ. ಅದೆಲ್ಲಕ್ಕಿಂತ ಬೆಸ್ಟು ಅಂದರೆ ದಯವಿಟ್ಟು ಪುಸ್ತಕಗಳನ್ನು ಓದಿ, ಸಾಹಿತ್ಯವನ್ನು ಓದಿ. ನಾವೆಲ್ಲ ನಿಮ್ಮ ಮುಂದೆ ನಿಂತಿರೋದು, ನಿಮ್ಮಂಥ ಹಿರಿಯರ ಮುಂದೆ, ವಿದ್ಯಾವಂತರ ಮುಂದೆ, ಬುದ್ಧಿವಂತರ ಮುಂದೆ ನಿಂತಿರೋ ಕಾರಣ ನಮ್ಮ ಶಕ್ತಿ ಅಲ್ಲ, ಇದು ನಮ್ಮ ಕಾಲುಗಳಿಗೆ ಬಲ ಕೊಟ್ಟಿದ್ದು ಕನ್ನಡ ಸಾಹಿತ್ಯ, ಬೀಚಿಯವರ ಕೃತಿಗಳು, ಭೈರಪ್ಪನವರ ಕೃತಿಗಳು, ಗಜಾನನ ಶರ್ಮಾ ಅವರ ಕೃತಿಗಳು, ಜೋಗಿಯವರ ಕೃತಿಗಳು. ದಯವಿಟ್ಟು ಲೈಬ್ರರಿ ಮೆಂಬರ್ ಆಗದೇ ಇದ್ದರೆ ಆಗಿ, ಪುಸ್ತಕ ಖರೀದಿ ಮಾಡೋ ಯೋಗ್ಯತೆ ಇರೋರು ದಯವಿಟ್ಟು ಪುಸ್ತಕ ಖರೀದಿ ಮಾಡಿ. ಕೊಂಡು ಓದುವ ಕನ್ನಡಿಗರಿಗೆ ನಾನು ಋಣಿಯಾಗಿದ್ದೇನೆ ಅಂತ ಬರೀತಿದ್ರು ಬೀಚಿಯವರು. ಕೊಂಡು ಓದುವ ಕನ್ನಡಿಗರಿಗೆ, ಕೊಂಡು ಓದುವ ಪುಸ್ತಕ. ಅವಾಗೇನು 12 ಆಣೆ 1 ರೂಪಾಯಿ ಪುಸ್ತಕ ಅಂಥದ್ರಲ್ಲಿ, ಹೌದಾ? ದೇವಸ್ಥಾನಕ್ಕೆ ಹಳೆಯ ಕಾಲದಲ್ಲೇ ಜೋಗಳು, ದೇವಸ್ಥಾನಕ್ಕೆ ಹೋದವನ ಮಗ ತುಂಬ ಲೇಟಾಗಿ ಬಂದಂತೆ ಮನೆಗೆ. ಏನೋ ಲೇಟಾಗಿ ಬಂದ್ಬಿಟ್ಟೆ. ಇಲ್ಲ ಮಮ್ಮಿ, ಅಲ್ಲೊಬ್ರು ಯಾರೋ 1 ರೂಪಾಯಿ ಕಳ್ಕೊಂಡಿದ್ರು, ಅದಕ್ಕೋಸ್ಕರ ನಾನು ಲೇಟಾಗಿ ಬರೋದು. ಹೌದು, ಅದು ಹುಡುಕೊಟ್ಟೇನೋ? ಇಲ್ಲ ಕಣಮ್ಮ, ಅದ್ರ ಮೇಲೆ ನಿಂತಿದ್ದೆ ನಾನು. ಆ ಕಾಲದಲ್ಲೇ ಇಂಥದ್ದೆಲ್ಲ ಬರೆದಿದ್ದಾರೆ ಬೀಚಿಯವರು. ಅದಕ್ಕೆ ಹಾಸ್ಯ ಪ್ರಜ್ಞೆಗಾಗಿ ಬೀಚಿಯವರ ಕಾದಂಬರಿಗಳನ್ನ ಓದಿ. ಸಾಹಿತ್ಯ ಭೈರಪ್ಪ ಅವರಂತೂ ಇದ್ದಾರೆ, ಈಗಂತೂ ಬೇಕಾದಷ್ಟು ಜನ ಹೊಸ ಹೊಸ ಲೇಖಕರಿದ್ದಾರೆ. ಓದುವ ಹವ್ಯಾಸ ಇರೋರಿಗೆ ನನ್ನ ಕೃತಜ್ಞತೆ ಹೇಳ್ತಾ, ನಾನು ಅವಶ್ಯಕತೆಗಿಂತ ಹೆಚ್ಚು ಮೀರಿ ಟೈಮ್ ತಗೊಂಡೆ ಅಂತ ಭಾವಿಸ್ತೀನಿ. ಯಾಕಂದ್ರೆ ಏನು ಸರ್ ಕೇಳಿಲ್ಲ?
ಓ ನೋಡ್ರಿ, ನಮ್ಮೂರಲ್ಲಿ ನಾಟಕ ನಡೆದಾಗ ಒನ್ಸ್ ಮೋರ್ ಅಂತಿರ್ತಾರೆ ಇವರು. ಅದಕ್ಕೆ ತ್ರಿವಿಕ್ರಮ ದ್ವೈಪಾಯನಾಚಾರ್ಯ. ಹಾಂ, ನಮ್ಮ ಕಡೆ ದೊಡ್ಡ ದೊಡ್ಡ ಹೆಸರುಗಳು. ಇಲ್ಲಿ ನೋಡಿ, ರವಿ ರಾಜ, ಭಾಮ ಪ್ರೇಮ, ಈಗ ಅವು ಇಲ್ಲ, ಭಾಮ ಪ್ರೇಮನೂ ಇಲ್ಲ ಈಗ. ಜೂಲಿ ಮಾಲಿ ಕಾಲಿ ಪೋಳಿ ಹಿಂಗೆಲ್ಲ ಹೆಸರುಗಳು ಈಗ, ಹೌದಾ? ಅದು ತ್ರಿವಿಕ್ರಮದ ಅಂದರೆ ಹೆಸರು ಒಂದು. ಒಬ್ಬ ಹುಡುಗ ಸೈಕಲ್ ತೊಗೊಂಡು, ಅವಾಗೆಲ್ಲ ಸೈಕಲ್ಗೆ ಡೈನಮೋ ಇರಬೇಕಾಗಿತ್ತು, ಅಂದರೆ ಲೈಟ್ ಇರಬೇಕಾಗಿತ್ತು. ಹುಬ್ಳಿಲಿ ನಡೆದ ಘಟನೆ ಅಂತಿದ್ರು, ನಮ್ಮ GH Raghavendra ಹೇಳ್ತಿದ್ರು. ಪೊಲೀಸ್ ಹಿಡ್ದ. ಆ ಪೊಲೀಸರು ಹೇಗಿದ್ರು ಗೊತ್ತಾ? ಚಡ್ಡಿ ಪೊಲೀಸರು. ಚಡ್ಡಿ ಪೊಲೀಸರು ನಿಮ್ಗೆ ಅರ್ಥ ಆಗುತ್ತೋ ಇಲ್ಲೋ, ಬಲೆ ಹುಚ್ಚ ಸಿನಿಮಾ ನೋಡಿ, ತೆಳ್ಳ ಕಾಲು ಪೊಲೀಸರು ಅವಾಗ. ಚಡ್ಡಿಗೆ ಗಂಜಿ ಹಾಕಲೇಬೇಕಾಗಿತ್ತು. ಪೊಲೀಸ್ ಒಳಗಡೆ ಬಂದ ಅಂದರೆ ಮೊದಲು ಒಂದು 15 ನಿಮಿಷ ಅವನ ಚಡ್ಡಿ ತುದಿ ಬರೋದು, ಆಮೇಲೆ ಅವನ ಕಾಲು ಬರೋದು. ಅವನು ಪೊಲೀಸ. ಅಂಥ ಪೊಲೀಸ ತಲೆ ಮೇಲೆ ಇಂಥ ಹುಣ್ಸದ ಥರ ಇರುವಂಥ ಟೋಪಿ, ಕೈಯಲ್ಲಿ ಲಾಟಿ, ಏಯ್ ನಿಲ್ಲೋ ಅಂತ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲಲ್ಲಿ ನಿಂದ್ರಿಸ್ತಾನೆ. ಏಯ್ ಲೈಟ್ ಇಲ್ಲ. ಇಲ್ಲ ಸರ್ ಲೈಟ್ ಇಲ್ಲ. ಯಾಕೆ ಲೈಟ್ ಇಲ್ಲ? ಸೈಕಲ್ಗೆ ಡೈನಮೋ ಇರಬೇಕಾಗಿತ್ತವ ಸರ್. ಸುತ್ತ ಲೈಟಿನ ಕಂಬದವಲ್ರಿ, ಇದ್ರ ಬೆಳಕನೇ ನಾನು ಹೋಗ್ತೀನಿ. ಓ ಹೌದಾ ಬಡ್ಡಿ ಮಗನೇ ಅಂದು ಪೊಲೀಸ್ ಕೆಳಗಡೆ ಕೂತು ಗಾಲಿ ಹವಾ ತೆಗೆದುಬಿಟ್ಟ, ಬ್ಲೋ. ಯಾಕೆ ಸರ್? ಸುತ್ತ ಗಾಳಿ ಐತಲ್ಲ ಹೊಡಿ. ಓ ಭಾರಿ. ಏನ ನಿನ್ನ ಹೆಸರು? ಬರ್ಕೊಳ್ಳಿ ಸರ್, ತ್ರಿವಿಕ್ರಮ ದ್ವೈಪಾಯನಾಚಾರ್. ಏನೋ ಅಂತ ಪೊಲೀಸ್. ಪಾಪ ಅವನು 7ನೇ ಕ್ಲಾಸು 6ನೇ ಕ್ಲಾಸು ಫೇಲ್ ಆಗಿ ಪೊಲೀಸ್ ಆದವನು. ಏನೋ ಹೇಳ, ತ್ರಿವಿಕ್ರಮ ದ್ವೈಪ ತರ್ಕಮ ತರ್ಕಮ ಅಲ್ಲ ಸರ್, ತ್ರಿವಿಕ್ರಮ. ಇನ್ನೇ ಮಾಡಿಬೇಡ ಹೋಗೋ ಸೈಕಲ ಬರೆಯೋಕೆ. ಇವ್ನು ಡಿಸೈಡ್ ಮಾಡಿದ, ಹೆಸರು ಬರೆಯೋಕೆ ಪೊಲೀಸರಿಗೆ ಬರಲ್ಲ, ನಾನು ಇದನ್ನು ಬಿಡಬಾರ್ದು ಅಂತ. 20 ವರ್ಷ ಆಯಿತು. ಕಾರ್ ತಗೊಂಡ, ಅದೇ ಚೆನ್ನಮ್ಮ ಸರ್ಕಲ್. ಅವಾಗ ಚಡ್ಡಿ ಹೋಗಿತ್ತು, ಪ್ಯಾಂಟ್ ಬಂದಿತ್ತು ಪೊಲೀಸರಿಗೆ. ಕ್ಯಾಪಿಗೆ ನಿಂದ್ರಿಸಿದ್ರು. ಏಯ್ ನಿಲ್ಲೋ, ಏನೋ ಲೈಸೆನ್ಸ್ ಎಲ್ಲಿ? ಇಲ್ಲ ಸರ್ ಲೈಸೆನ್ಸ್ ಇಲ್ಲ. ಲೈಸೆನ್ಸ್ ಇಲ್ಲ, ಕೆಳಗಡೆ ಇಳಿ. ಯಾಕೆ ಸರ್? ಹೆಸರು ಬರಿಬೇಕು ನಿಂದೆಲ್ಲ, ನೋಟ್ ಮಾಡ್ಕೋಬೇಕು. ನಿನ್ನ ಹೆಸರು ಹೇಳು. ಶ್ರೀ ತ್ರಿವಿಕ್ರಮದ್ದು. ಹಾಂ, 20 ವರ್ಷದಿಂದ ಡೈನಮೋ. ನಾನೇ ಸರ್. ಕಳ್ಳನ ಮಗನೇ, ಇನ್ನೂ ಹಾಗೆ ಇದೆಯಾ ನೀನು, ಬಿಡಲ್ಲ ಈ ಸಾರಿ, ಸ್ಪೆಲ್ಲಿಂಗ್ ಹೇಳು ನಿಂದು ಅಂದರು. ಅವನ್ನೇ ಸ್ಪೆಲ್ಲಿಂಗ್ ಕೇಳಿ 32 42 ಅಕ್ಷರ ಆಯಿತು. ತ್ರಿವಿಕ್ರಮ ದ್ವೈಪಾಯನಾಚ, 2 ಪೇಜ್ ತುಂಬಿತು. ನಡಿ ಕೇಸು, ಕೋರ್ಟ್ಗೆ ಹೋಯಿತು ಕೇಸು. ಕಾರ್ ಸೀಸ್ ಮಾಡಿದರು. ಕೋರ್ಟಲ್ಲಿ ನ್ಯಾಯಾಧೀಶರು, ಯಾರಪ್ಪ ಇದು? ಶ್ರೀ ತ್ರಿವಿಕ್ರಮ ದ್ವೈಪಾಯನಾಚಾರ್ಯ. ಏ ಬೆಂಚ್ ಕ್ಲರ್ಕ್, ತ್ರಿವಿಕ್ರಮ ದ್ವೈಪಾಯನಾಚಾರ್ಯ ಕರೀರಿ ಸರ್. ಏನು ಸರ್ ಅಂದ ಬೆಂಚ್ ಕ್ಲರ್ಕ್, ಅವನೇ ತ್ರಿವಿಕ್ರಮ ದ್ವೈಪಾಯನಾಚಾರ್ಯ. Okay sir. ಹೊರಗಡೆ ಹೋದ, ಅವನಿಗೂ ಕನ್ಫ್ಯೂಸ್. ಇವನು ಕೂಗಾಗಿಲ್ಲ, ಬೆಂಚ್ ಕ್ಲರ್ಕ್ ಕೂಗಾಗಿಲ್ಲ. ಹೊರಗಡೆ ಪೊಲೀಸ್ ಇರ್ತಾನೆ, ದಫೇದಾರ ಅಂತ ಯಾರು ಇರ್ತಾರೋ ಆ ದಫೇದಾರ ಕೂಗಬೇಕು. ಅವನು ಯಾರೋ ಮುಸ್ಲಿಮು ಬಡೇ ಸಾಬ. ಏ ಬಡೇ ಸಾಬ್ ಇದ್ರಾವ್ ಕ್ಯಾ ಯಾ ಕ್ಯಾ ಸಾಬ್, ತ್ರಿವಿಕ್ರಮ ದ್ವೈಪಾಯನಾಚಾರ್ಯಕ್ಕೆ ಬೋಲೋ. ಕ್ಯಾ ಸಾಬ್ ಅಂತವ. ತ್ರಿವಿಕ್ರಮ ದ್ವೈಪಾಯನ ಕ್ಯಾ ಸಾಬ್ ಈ ನಾಮ ಹೈ ಗಾನ.
ನಾಮೈ ಬಾ ಬೊಮ್ಮನ್ಕ ನಾಮೈ ಬುಲಾವ್. ಅವ ಬರೇ ಪಾಶ ಕಾಜ ಜಿಲಾನಿ ಅಂತ ಕೂಗಿದವ. ತ್ರಿವಿಕ್ರಮ ಅವನಿಗೆ 7 ಅಡಿ ಸರ್ಪ ನೋಡಿದಂಗೆ ಆತ್ರಿ. ಹಾಂ, ತ್ರಿವಿಕ್ರಮ ದ್ವೈಪಾಯನಾಚಾರ್ಯ ಕ್ಯಾತೋ ಬೋಲ ಕ್ಯಾತೋ ಬೋಲ ಅಂತ ಹೊರಗೆ ಬಂದ್ರಿ. ಯಾರೋ ಮಾತಾಡ್ಸಿದ್ರು, ಬೀಡಿ ಗೀಡಿ ಸೇರಿ ಏ ಕ್ಯಾತೋ ಬೋಲ ಬೇ ಬೊಮ್ಮನ್ಕ ನಾಮೈ ತರತಮ್ಮ ಏನೇ ಬೋಲ ಏ ಏ ಜಲ್ದಿ ಕರಿ ಅವನ, ತೇರಿ ಮಾಕ ದೋ ಪಾವ್ ಕಾಚಾರಿ, ತೇರಿ ಮಾಕ ದೋ ಪಾವ್ ಕಾಚಾರಿ. ಪಾಪ ಅವನ ಬಾಯ ಏನು ಬರ್ತಾರೆ. ಹಂಗೆ ಕೂಗಿದ್ದು ನೋಡಿ ತ್ರಿವಿಕ್ರಮ ದ್ವೈಪಾಯನಾಚಾರ್ಯ ಯಾರು ಹೇಳಿದ್ದು ಕೇಳದೆ ಮಾತು ಕೇಳಿದ್ರೆ ಅವತ್ತು ರಾತ್ರಿನೇ ಹೋಗಿ ನೋಟ್ರಿ ಹತ್ರ ಟೀಕೆ ಆಚಾರ ಮಾಡಿಸ್ಕೊಂಡ್ರು. ಅಂದರೆ ಎಂತೆಂಥವರಿಂದ ಆಗಲಾರದ ಕೆಲಸ ಸಾಮಾನ್ಯರಿಂದ ಆಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆಯಾಗಿ ನಮ್ಮ GH Raghavendra ಹೇಳ್ತಿದ್ರು. ಸ್ನೇಹಿತರೆ, ಜೀವನದಲ್ಲಿ ಹಾಸ್ಯಕ್ಕಿಂತ ಒಳ್ಳೆಯ ಸ್ಥಾನ ಇದೆ. SANDALWOOD TALKIES ಮತ್ತು ತರಲೆ ಬಾಕ್ಸಿನ ಇವತ್ತಿನ ಈ ಕಾರ್ಯಕ್ರಮ ನಿಜಕ್ಕೂ ನಮ್ಮ ಜೀವನದಲ್ಲಿ 4000 ಕಾರ್ಯಕ್ರಮ ಕೊಟ್ಟಿರ್ಬೋದು, ಆದರೆ ಇವತ್ತಿಂದು ಅಪೂರ್ವವಾಗಿರ್ತಕ್ಕಂಥ ಮನಸ್ಸಲ್ಲಿ ಉಳಿಯುವಂಥ ಕಾರ್ಯಕ್ರಮ. ಮೈದುಂಬಿ ಮಾತಾಡೋದು ಅಂತಾರೆ ನೋಡು, ಅದು ಇವತ್ತೇ ನಾವು ಮಾಡಿದ್ದು ಆಗಿದೆ. ಎಷ್ಟೋ ಸಭೆಗಳಲ್ಲಿ ಆ ಟಾಪಿಕ್ಕೇ ಬೇರೆ, ಆ ಸನ್ನಿವೇಶಗಳೇ ಬೇರೆ. ಇವತ್ತಿನ ದಿವಸ ಟಿಕೆಟ್ ತಗೊಂಡು ಬಂದ್ರಿ, ಇದು ಭಾಳ ಮುಖ್ಯ. ತಗೊಳ್ಳದೆ ಇದ್ದಿದ್ರೆ ಯಾರಾದರೂ ಹಾಗೆ ಬಂದಿದ್ದರೆ ಹೋಗುವಾಗಾದರೂ ತಗೊಂಡು ಅವ್ರನ್ನ ಪ್ರೋತ್ಸಾಹಿಸ್ರಿ ಅಂತ ಹೇಳ್ತಾ ನನ್ನ ಕಾರ್ಯಕ್ರಮ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮೀಟು ಅಂದ ತಕ್ಷಣ ಅವ್ರಿಗೆ ನಮ್ಗೆ ಹೊಂದಾಣಿಕೆ ಆಯಿತು. ಮತ್ತು ಪ್ರಾಣೇಶ್ವರಿಗೆ ಹೇಳಿದೆ ನಾನು, ಸರ್ ಅದು ಹಿಂಗೆ ತಪ್ಪಾಗ್ಯದ್ರಿ, ಏನೋ ತಪ್ಪು ತಿಳ್ಕೊಂಡ್ರ ನೋಡ್ರಿ. ಮತ್ತೆ ತಿಳಿಸಿ ಹೇಳಿದೆ ಪ್ರಾಣೇಶ್ವರು, ಮಾಮನವ್ರಿಗೆ ಇಂಗ್ಲೀಷ್ ಬರಲ್ಲ, ನಾನೇ ಸುಮ್ಮನೆ ಫೋರ್ಸ್ ಮಾಡಿ ಹೇಳಿದ್ದೆ, ಹೇಳೋದನ್ನು ತಪ್ಪು ಹೇಳೆ ನಾವು ತಂದು ಬೈದರು. ಇದ್ದಂಥ ಘಟನೆ ಹೇಳಿದ್ವಿ, ಅವರು ನಕ್ಕರು ಬಂಧುಗಳೇ, ನಾವು ನಕ್ವಿ. ನನಗೆ ಇಂಗ್ಲೀಷ್ ಬಂದಿಲ್ಲ ಅಂತೇಳಿ ಇಲ್ಲಿ ತನಕ ಬೇಜಾರಿಲ್ಲ ಬಂಧುಗಳೇ. ಯಾಕೆ ಬೇಜಾರಿಲ್ಲ ಅಂದ್ರೆ ಬ್ರಿಟಿಷರಿಗೆ ಕನ್ನಡ ಬಂದಿಲ್ಲ ಅಂತೇಳಿ ಬೇಜಾರಿಲ್ಲ, ನನಗೆ ಇಂಗ್ಲೀಷ್ ಬಂದಿಲ್ಲ ಅಂತೇಳಿ ಯಾಕೆ ಬೇಜಾರಿರ್ಬೇಕು ಅಂದ್ರೆ, ನಾನು ಇಂಗ್ಲೀಷಲ್ಲಿ ಡಲ್ ಇರ್ಬೋದು ಬಂಧುಗಳೇ, ನಿಮ್ಮ ಮುಂದೆ ಹೆಮ್ಮೆಯಿಂದ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ ನಾನು. ಏನಪ್ಪ ಅಂತಂದ್ರೆ ನಾನು ಚಿಕ್ಕವನು ಇದ್ದಾಗ ಇಡೀ ಸ್ಕೂಲಿಗೆ ಫಸ್ಟ್ ಬರ್ತಾಯಿದ್ದೆ ಬಂದಾಗ, ಇಡೀ ಸ್ಕೂಲಿಗೆ ಫಸ್ಟ್ ಬರ್ತಿದ್ದೆ ನಾನು. ಚಪ್ಪಳ ತಟ್ಟಬೇಡ್ರಿ, ಇಡೀ ಸ್ಕೂಲಿಗೆ ಫಸ್ಟ್ ಬರ್ತಾಯಿದ್ದೆ, ಉಳಿದವರೆಲ್ಲ ಆಮೇಲೆ ಬರ್ತಾಯಿದ್ರು. ಸಾಲಿ ಫಸ್ಟ್ ಬರ್ಬೇಕಂದ್ರೆ ಓದಬೇಕಂತೇನಿಲ್ಲ ರೀ, ಯಾವನ್ ಫಸ್ಟ್ ಹೋಗಿ ಕೊಡ್ತಾನೆ ಅವ್ನು ಸಾಲಿ ಫಸ್ಟ್ ಬಂದಂಗವ. ಮಾಸ್ತರ್ ದಿವಸ ಹೇಳ್ತದ ನಮ್ಮವ್ಗೆ, ಯವ್ವ ನಾನು ನಿಮ್ಮ ಮಗ ಸಾಲಿ ಫಸ್ಟ್ ಬಂದು, ನಮ್ಮವ್ವ ಭಾಳ ಖುಷಿ ಆಗ್ಬಿಡುತ್ತೆ, ಯಪ್ಪ ನನ್ನ ಮಗ ಸಾಲಿ ಫಸ್ಟ್ ಬಂದು ಓಣಿ ತುಂಬ ಎಲ್ಲ ಹೇಳ್ಕೊಂಡು ತಿರುಗಾಡ್ತಿದ್ಲು. ರಿಸಲ್ಟ್ ಬಂದ ದಿವ್ಸ ನಿನ್ನ ಮಗ ಥರ್ಡ್ ಕ್ಲಾಸ್ನಾಗ ಬಂದ್ರೆ ಮಾಸ್ತರ್ ಬೈದಿಲ್ಲಪ್ಪ, ದಿವಸ ಫಸ್ಟ್ ಕ್ಲಾಸ್ನಾಗ ಬಂದ ಒಂದು ದಿವ್ಸ ಥರ್ಡ್ ಕ್ಲಾಸ್ ಬಂದ್ರೆ ಏನಾಯ್ತು ತಗೊಂತ ಇದ್ದಿಲ್ಲ ಬಂಧುಗಳೇ. ಈ ಥರ ವಾತಾವರಣದಲ್ಲಿ ಬೆಳೆದ್ವಿ ಬಂಧುಗಳೇ. ನಮಗೆ ಚಿಕ್ಕವರಿದ್ದಾಗ ಭಾಳ ಬಡತನ ಇತ್ತು. ಬಡತನ ಎಷ್ಟು ಕೆಟ್ಟದನ್ನಕ್ಕೆ ಭಾಳಷ್ಟು ಎಕ್ಸಾಂಪಲ್ಗಳು ಇರ್ತವೆ ಬಂಧುಗಳೇ. ಅಕ್ಕಿ ಕೊಂಡುಕೊಂಡು ಅನ್ನ ಮಾಡಿಕೊಂಡು ಊಟ ಮಾಡುವಂಥ ಕೆಪಾಸಿಟಿ ನಮಗಿದ್ದಿಲ್ಲ, ಭಾಳ ಬಡತನ ಇತ್ತು. ನನ್ನ ಜೀವನದಲ್ಲಿ ಯಾವಾಗಲೂ ಹೇಳ್ತೇನೆ ಬಂಧುಗಳೇ, ಇಬ್ಬರು ವ್ಯಕ್ತಿಗಳಿಗೆ ನಾನು ಭಾಳ ದೊಡ್ಡ ಸ್ಥಾನ ಕೊಟ್ಟಿದ್ದೀನಿ. ಒಬ್ಬರು ನನ್ನ ಹೆತ್ತ ತಾಯಿ, ಇನ್ನೊಬ್ಬರು ಗಂಗಾವತಿ ಪ್ರಾಣೇಶ್ವರ.
ಬಡತನ ಭಾಳ ಕೆಟ್ಟದ್ದು ಬಂಧುಗಳೇ. ಬಡತನ ಎಷ್ಟು ಕೆಟ್ಟದ ಒಂದು ಸಣ್ಣ ಕತೆ ರೀ. ನಿಮ್ಮ ಮೊನ್ನೆ ಕಣ್ಣಾಗ ನೀರು ಬಂದವು ನಿಜವಾಗಿ ಹೇಳ್ಬೇಕಾಯ್ತಂದ್ರೆ. 4 ದಿವಸದಿಂದ ಒಂದು ಹುಡುಗಿ ಊಟ ಮಾಡಿದ್ದಿಲ್ಲ ಅಂತ.
ಬಾತ್ರೂಮ್
ಊಟ ಮಾಡಿದ್ದಿಲ್ಲ.
ಇದೆ ಅಲ್ಲ,
ತಾಯಿ ಪಕ್ಕದಲ್ಲಿ ಕೂತಾಳ್ರಿ, ಪೇಪರ್ ಇತ್ತಲ್ರಿ, ನ್ಯೂಸ್ ಪೇಪರ್, ಅದು ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿತ್ತಂತ.
ನೀನು
ತಾಯಿ ಬಡದ್ಲು, ಏ ಪೇಪರ್ ತಿಂತಾರನು? ಅಮ್ಮ ಹಸುವಾಗ್ಯದ. ಹಸುವಾದ್ರೆ ಪೇಪರ್ ತಿಂತಾರನು? ಇಲ್ಲಮ್ಮ, ನಾ ಅದಕ್ಕೆ ತಿಂದಿಲ್ಲ. ಪೇಪರ್ದಾಗ ಅನ್ನದ ಚಿತ್ರ ಇತ್ತು, ಅನ್ನದ್ದು ಚಿತ್ರ ಇತ್ತು.
ಇಲ್ಲೇ ಇರು ಬಂದು.
ಬಡತನ ಎಷ್ಟು ಕೆಟ್ಟದ್ದು ಬಂದ್ರೆ ನಿಜವಾಗಿ ಹೇಳ್ಬೇಕಾಗಿತ್ತಂತಂದ್ರೆ ಅನುಭವಿಸಿನೇ ಗೊತ್ತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳುವಂಥ ಒಂದು ಮಾತು ನೆನಪಿಗೆ ಬರ್ತದ, ಬಡತನದಲ್ಲಿ ಹುಟ್ಟುವುದು ತಪ್ಪಲ್ಲ, ಬಡತನದಲ್ಲಿ ಸಾಯುವುದು ತಪ್ಪು ಅಂತ. ನಿಜವಾಗಿ ಅಕ್ಷರಶಃ ನಿಜ ಅಂತ ಅನಿಸ್ತದೆ. ಕಷ್ಟದಲ್ಲಿ ಕೈ ಹಿಡಿದವರು ಗಂಗಾವತಿ ಪ್ರಾಣೇಶ್ವರ ಬಂಧುಗಳೇ. ಕಷ್ಟಪಟ್ಟು ಸಾಕಿದವಳು ನನ್ನ ತಾಯಿ ಬಂಧುಗಳೇ. ಕನಸು ಕಾಣಲು ಕೂಡ ಹಿಂದೆ ಮುಂದೆ ನೋಡ್ತಿದ್ವಿ ನಾವು. ಒಂದು ದಿವ್ಸ ಕನಸು ಕಂಡೆ, ಯವ್ವ ನಾನು ಕನಸು ಕಂಡೆ ನಿನ್ನ ಮುಂದೆ ಹೇಳ್ಬೇಕಂತ ಮಾಡಿ ಅಂದೆ. ಕನಸ ಹೇಳ ಮಗನೇ, ನಾನು ಖುಷಿ ಪಡ್ತೇನೆ ಅಂದ್ಲು. ಅಮ್ಮ ನಾ ಕನಸಿನಲ್ಲಿ ಏನು ಕಂಡಿನ ಅಂದ್ರೆ ಒಂದು ಕಾಲು ಭೂಮಿ ಮೇಲೆ ಇತ್ತು, ಇನ್ನೊಂದು ಕಾಲು ಚಂದ್ರನ ಮೇಲೆ ಇತ್ತಂದೆ ನಾನು. ನಮ್ಮ ಅವ್ವ ಬೈದು ಹುಚ್ಚ ಮಗನ ಅಂತ ಹುಚ್ಚು ಕನಸು ಕಾಣಕ್ಕೆ ಹೋಗ್ಬೇಡ ಅಂದ್ಲು. ಯಾಕಂದೆ ನಿನಗಿರೋದ ಒಂದು ಚೆಡ್ಡು ಅರ್ಧೋಯ್ತಂದ್ರೆ ಹೆಂಗೆ ಮಾಡ್ತೀಯ ಅಂತ ಕೇಳಿದ್ಲು ಬಂಧುಗಳೇ. ಹಾಂ, ಬಡತನದಲ್ಲಿ ಕೂಡ ಇಂಥ ನಗು ವಾತಾವರಣಗಳು ಕಾಣಿಸ್ತೀವಿ ಬಂಧುಗಳು. ನಿಜವಾಗಿ ಹೇಳ್ಬೇಕಾಗಿತ್ತು ಅಂತಂದ್ರೆ ಬಡತನ ಅನುಭವಿಸ್ಬೇಕು. ಈಗಿನ ಮಕ್ಕಳಿಗೆ ಬಡತನದ ಬಗ್ಗೆ ಕಲ್ಪನೆ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಕತ್ತಲು ನೋಡಿಲ್ಲ, ಲೈಟ್ ಓದೋದು ನೋಡಿಲ್ಲ ಈಗಿನ ಮಕ್ಕಳು. ಇನ್ವೈಟರ್ ಬಂದಿದ್ದಾವೆ ಬಂಧುಗಳೇ, ಮೊಬೈಲ್ಗಳು ಬಂದಿದ್ದಾವೆ. ಈಗಿನ ಮಕ್ಕಳಿಗೆ ಏನೂ ಕಲ್ಪನೆ ಇಲ್ದಂಗೆ ಆಗ್ಯದ. ಮೊಬೈಲಲ್ಲಿ ಆಟ ಆಡ್ಕೊಂತ ಕೊಡ್ತಾರೆ. ನಾವು ಮಕ್ಕಳು ಗಲಾಟೆ ಮಾಡ್ತೀವಿ ಅಂದ ತಕ್ಷಣ ಇಮಿಡಿಯೇಟಾಗಿ ಮೊಬೈಲ್ ಬಂದು ಕೊಟ್ಬಿಡ್ತೀವಿ ನಾವು. ದಯವಿಟ್ಟು ಮಕ್ಕಳ ಕೈಲಿ ಮೊಬೈಲ್ ಕೊಡಬಾರ್ದ್ರಿ. ನನ್ನ ಮಕ್ಕಳು ಹಿಡ್ಕೊಂಡು ಹೇಳಕತ್ತೀನಿ ನಿಮ್ಗೆ. ಯಾಕಂತಂದ್ರೆ ಯಾರ ಜೊತೆಗೆ ಏನಾಗ್ತಂಬುದು ಗೊತ್ತಿಲ್ಲಾರ್ದಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ದಯವಿಟ್ಟು ಮೊಬೈಲ್ ಕೊಡು. ಈಗ ಮೊದಲೆಲ್ಲ ಕಣ್ಣು ಮುಚ್ಚಿದ್ರೆ ನಿದ್ದೆ ಬರ್ತಿದ್ರಿ, ಈಗಿಲ್ರಿ ಕಣ್ಣು ಮುಚ್ಚಿದ್ರೆ ನಿದ್ದೆ ಬರಂಗಿಲ್ಲ. ಸ್ವಿಚ್ ಆಫ್ ಮಾಡಿದ್ರೆ ನಿದ್ದೆ ಬರ್ಬೇಕು, ಇಲ್ಕಂತ ಇಲ್ಲ ಬಂಧುಗಳೇ. ಅಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಅದಕ್ಕಾಗಿ ಕೊನೆಯಲ್ಲಿ ಒಂದು ಮಾತು ಹೇಳಿ ನನ್ನ ಮಾತು ವಿರಾಮ ಕೊಡ್ತೀನಿ. ಏನಪ್ಪ ಅಂತಂದ್ರೆ ದಯವಿಟ್ಟು ಯಾರ ಜೊತೆ ಹೆಂಗೆ ಮಾತಾಡ್ಬೇಕಂತ ತಿಳಿಸ್ಕೊಡ್ತೀನಿ ಬಂಧುಗಳೇ. ಏನಪ್ಪ ಅಂತಂದ್ರೆ ದೇವ್ರ ಮುಂದೆ ಮಾತಾಡುವಾಗ ಎರಡು ಕೈ ಮುಗಿದು ಮಾತಾಡ್ಬೇಕಂತ, ಗುರುವಿನ ಜೊತೆ ಮಾತಾಡುವಾಗ ನಯ ವಿನಯದಿಂದ ಮಾತಾಡ್ಬೇಕಂತ, ತಾಯಿ ತಂದೆ ಜೊತೆ ಮಾತಾಡುವಾಗ ತಲೆ ತಗ್ಗಿಸಿ ಮಾತಾಡ್ಬೇಕಂತ, ತಾಯಿ ಜೊತೆ ಮಾತಾಡುವಾಗ ಸ್ವತಂತ್ರದಿಂದ ಮಾತಾಡ್ಬೇಕಂತ, ಅಕ್ಕ ತಂಗಿಯರ ಜೊತೆಯಲ್ಲಿ ಪ್ರೀತಿಯಿಂದ ಮಾತಾಡ್ಬೇಕಂತ, ಅಣ್ಣ ತಮ್ಮಂದ್ರ ಜೊತೆಯಲ್ಲಿ ನಕ್ಕೋಂತ ಮಾತಾಡ್ಬೇಕಂತ, ಗೆಳೆಯರ ಜೊತೆಯಲ್ಲಿ ಬಿಂದಾಸಾಗಿ ಮಾತಾಡ್ಬೇಕಂತ ಬಂಧುಗಳೇ. ಹೆಂಡತಿ ಜೊತೆ ಹೆಂಗೆ ಮಾತಾಡ್ಬೇಕಂಬುದು ಇನ್ನೂ ಕಂಡಿಡ್ದಿಲ್ಲ.
ಏನು ಎಳ್ಕೊಂಬರೋ ಪರಿಸ್ಥಿತಿ ಬಂದಿದೆಯಾ? ಹೊತ್ಕೊಂಬರೋ ಪರಿಸ್ಥಿತಿ ಬಂದಿದೆ. ಹಿಂದೆ ಹೋಗಿ ಒಬ್ರು ಕೈ
ಕಂಡಿಡ್ದೊತ್ನಾಗ ಹೇಳ್ತೀನಿ ಅಂತ ಹೇಳ್ತಾ ಅದ್ಭುತವಾಗಿ ರಿಯಾಕ್ಷನ್ ಮೂಲಕ ನನಗೆ ನಗುವಿನ ಮೂಲಕ ಆಶೀರ್ವಾದ ಮಾಡಿದರೆ ಬಂಧುಗಳು.
ಚೆನ್ನಾಗಿರ್ತದೆ ಆಡಿಯನ್ಸು. ಆಡಿಯನ್ಸ್ ಚೆನ್ನಾಗಿದೆ, ಬಿಡಕ್ಕೆ ಮನಸ್ಸಾಗಲ್ಲ.
ನಿಜವಾಗಿ ಹೇಳ್ಬೇಕಾಗಿತ್ತು ಅಂತಂದ್ರೆ
ಏನಂದ ಲಾಸ್ಟ್ ಏನಂದ?
ನಿಮ್ಮ ಚಪ್ಪಾಳೆ ಒಂದು ದೊಡ್ಡ ಆಶೀರ್ವಾದ. ಇವತ್ತೇ ನನಗೆ ಇಷ್ಟು ಜನ ಚಪ್ಪಾಳೆ ತಟ್ಟಿದ್ರಲ್ಲ, ಅದು ನನಗಲ್ಲ, ನನ್ನ ಗುರುವಿನ ಪಾದಕ್ಕೆ ತಟ್ಟಿದ್ರನ್ನ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಗಂಗಾವತಿ ಪ್ರಾಣೇಶ್ವರು ನನಗೆ ಅನ್ನದಾತರು ಕೂಡ ಹೌದು. ಅಂಥ ಗುರುವಿನ ಜೊತೆಯಲ್ಲಿ ಕಾರ್ಯಕ್ರಮ ಕೊಡುವಂಥ ಒಂದು ಸೌಭಾಗ್ಯ ನನಗೆ ಸಿಕ್ಕಿದ್ದು ಭಾಳ ದೊಡ್ಡ ನನ್ನ ಜೀವನದ ಒಂದು ಅಚೀವ್ಮೆಂಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ನಿಮ್ಮ ಚಪ್ಪಾಳೆ ಮಧ್ಯದಲ್ಲಿ ಜೋರಾದ ಒಂದು ಸಲ ಚಪ್ಪಾಳೆ ಮಧ್ಯದಲ್ಲಿ ಗಂಗಾವತಿ ಪ್ರಾಣೇಶ್ವರಿಗೆ welcome ಮಾಡಿಕೊಡ್ರಿ. ಈ ಒಂದು ಅವಕಾಶ ಮಾಡಿಕೊಟ್ಟಂಥ ಟ್ರಾಲ್ ಬಾಕ್ಸ್ನ ಮತ್ತು SANDALWOOD TALKIESನ ಪ್ರತಿಯೊಬ್ಬರಿಗೆ ಮತ್ತೊಮ್ಮೆ ಮಹಾಮನಿ ನಮಸ್ಕಾರ ತಿಳಿಸ್ತೀನಿ. ಎಲ್ಲರಿಗೂ ಒಂದು ನಮಸ್ಕಾರ.
ಆಯ್ತಿಲ್ಲ ನಾನು. Thank you sir.
ನಾನು ಮತ್ತು ನನ್ನ ತಂಡದ ಸಹ ಕಲಾವಿದರಾಗಿರ್ತಕ್ಕಂಥ ನರಸಿಂಹ ಜೋಶಿ ಮತ್ತು ಬಸವರಾಜ್ ಮನಿ ಸೇರಿ ಅಕ್ಟೋಬರ್ 4ನೇ ತಾರೀಕು ಶುಕ್ರವಾರ ಸಂಜೆ 7 ಗಂಟೆಗೆ ನಿಮ್ಮನ್ನೆಲ್ಲ ನಗಿಸೋದಕ್ಕೆ ಒಂದು ಹಾಸ್ಯ ಸಂಜೆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀವಿ. ಬುಕ್ ಮೈ ಶೋ ಆ್ಯಪ್, ಅದರಲ್ಲಿ ನೀವು ಟಿಕೆಟ್ ಬುಕ್ ಮಾಡ್ಬೋದು. ನಮಸ್ಕಾರ.